Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಎಲ್ಲರೂ ಕೂಡ ಖುಷಿಯಿಂದ ಇರಬೇಕಾದ್ರೆ ಎಲ್ಲರೂ ಕೂಡ ಒಂದೊಂದು ಟಾಸ್ಕ್ನ ಮಾಡ್ತಾ ಇರ್ತಾರೆ. ಅದರಲ್ಲೂ ಈ ನಚಿಕೇತಿದ್ದವನು ಅಜಿತ್ಗೆ ಒಂದು ಟಾಸ್ಕ್ನ ಕೊಡ್ತಾನೆ. ನಾನಿವಾಗ ajith ಅಣ್ಣಂಗೆ ಒಂದು ಟಾಸ್ಕ್ನ ಕೊಡ್ತಾ ಇದ್ದೀನಿ, ನಾನು ಒಂದು ವರ್ಡ್ನ ಹೇಳ್ತೀನಿ, ಅದನ್ನು ಈ bhumi ಅದಕ್ಕೆ ಕಂಡುಹಿಡಿಬೇಕು ಅಂತ ಹೇಳಿ ನಚಿಕೇತ್ ಹೇಳ್ತಾನೆ. bhumi ಇದ್ದಳು, ಅಯ್ಯೋ ನಾನು ಹೇಗೆ ಕಂಡುಹಿಡಿಲಿ ಅಂತ ಹೇಳಿ ಈ ಕಡೆ bhumi ತಡವರಿಸ್ತಿರ್ಬೇಕಾದ್ರೆ ಸಂಗೀತ ಇದ್ದಳು, bhumi ನಿನ್ನ ಕೈಲಾಗುತ್ತೆ, ನಿಜವಾಗ್ಲೂ ನೀನು ಇದನ್ನು ಟಾಸ್ಕ್ನ ಮುಗಿಸೇ ಮುಗಿಸ್ತೀಯ, ನೀನೇ ಗೆಲ್ತೀಯ ಅಂತ ಹೇಳಿ ಭರವಸೆ ಕೊಟ್ಟು ಅಲ್ಲಿಂದ ಸಂಗೀತ ಭೂಮಿನ ಸ್ಟೇಜ್ ಮೇಲೆ ಕಳಿಸ್ತಾಳೆ. ಅದರಲ್ಲಿ ಈ ನಚಿಕೇತಿದ್ದವನು ಅಜಿತ್ಗೆ ಒಂದು ವರ್ಡ್ನ ಹೇಳಿರ್ತಾನೆ, ನೀನು ಅತ್ತಿಗೆಗೆ I love you ಅಂತ ಪ್ರಪೋಸ್ ಮಾಡಬೇಕು, ಅದನ್ನು ಅದಕ್ಕೆ ಏನಾದರೂ ಮಾಡಿ ಕಂಡುಹಿಡಿಬೇಕು ಅಂತ ಹೇಳಿ ಹೇಳಿದಾಗ ಈ ಕಡೆ ajith ಇದ್ದವನು ಹೇಗಪ್ಪ ಹೇಳೋದು ಇದನ್ನು ಅಂತ ಹೇಳಿ ತಡವರಿಸ್ತಾ ಇರ್ತಾನೆ. ಆದರೂ ಕೂಡ ಧೈರ್ಯ ಮಾಡಿಕೊಂಡು ಭೂಮಿಗೆ ಬೆರಳಲ್ಲಿ ತೋರಿಸ್ತಾ ಹೇಳ್ತಾ ಇರ್ತಾನೆ. ಮೊದಲು bhumi ಇದ್ದಳು, ಏನು 3 ವರ್ಡ ಸಾಹೇಬ್ರೆ ಅಂತ ಹೇಳಿದಾಗ ಹೌದು ಅಂತ ajith ಹೇಳ್ತಾನೆ. ಅದರಲ್ಲಿ ಮೊದಲನೇ ವರ್ಡು I ಅಂತ ಹೇಳ್ತಾನೆ. ಒಂದು ತೋರಿಸಿದ್ದಕ್ಕೆ bhumi ಐ ಅಂತನ ಮೊದಲನೇ ವರ್ಡು ಅಂತ ಹೇಳಿ ಈ ಕಡೆ bhumi ಹೇಳ್ತಾಳೆ. ಇನ್ನೊಂದು ಕಡೆ ajith ಇದ್ದವನು ಹೌದು ಅಂತ ಹೇಳ್ತಾನೆ. ಇನ್ನು bhumi ಇದ್ದವಳು I love you ಅಂತ ಅಲ್ವಾ ajith ಸಾಹೇಬ್ರೆ ನೀವು ಹೇಳಿದ್ದು ಅಂತ ಹೇಳಿ ತುಂಬಾ ಖುಷಿಯಿಂದ ಕುಣಿದಾಡ್ಬಿಡ್ತಾಳೆ. ಅಯ್ಯೋ ಅತ್ತೆ, ನಾನು ಈ ಟಾಸ್ಕಲ್ಲಿ ಗೆದ್ಬಿಟ್ಟೆ, ಸತ್ಯಣ್ಣ ನಾನು ಈ ಟಾಸ್ಕಲ್ಲಿ ಗೆದ್ಬಿಟ್ಟೆ, ದೇವಯಾನಿ ಅಮ್ಮ ನಾನು ಕೂಡ ಈ ಟಾಸ್ಕಲ್ಲಿ ಗೆದ್ಬಿಟ್ಟೆ ಅಂತ ಹೇಳಿ ತುಂಬಾ ಖುಷಿಯಿಂದ ಕುಣಿದಾಡ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಅಜಿತ್ಗೆ ಫುಲ್ಲು ಬೇಜಾರಾಗುತ್ತೆ. ಏನಿದು bhumi ನಿಜವಾಗ್ಲೂ ಈ ಥರ ಪ್ರಪೋಸ್ ಮಾಡೋ ಥರನೇ ಖುಷಿಯಿಂದ ಕುಣಿದಾಡ್ತಿದ್ದಾಳಲ್ಲ, ಇದು ಒಂದು ಟಾಸ್ಕ್ ಅಷ್ಟೇ, bhumi ನೋಡಿದ್ರೆ ಇಷ್ಟೆಲ್ಲ ಡೀಪಾಗಿ ಯೋಚನೆ ಮಾಡಿ ಅದನ್ನು ನಾನೇ ಗೆದ್ಬಿಟ್ಟೆ ಅನ್ನೋ ರೀತಿ ಮಾತಾಡ್ತಿದ್ದಾಳಲ್ಲ ಅಂತ ಹೇಳಿ ಅಜಿತ್ಗೆ ತುಂಬಾ ಬೇಜಾರಾಗ್ತಿರುತ್ತೆ. ಒಂದು ಕಡೆ bhumi ಖುಷಿಯಿಂದ ಇರೋದು ನೋಡಿ ಅವನಿಗೂ ಕೂಡ ಬೇಜಾರಾಗುತ್ತೆ. ಇನ್ನು ಕೆಲವೇ ತಿಂಗಳಲ್ಲಿ ನಾವಿಬ್ಬರು ದೂರ ಆಗ್ತಾಯಿದ್ದೀವಿ, ಆದರೆ bhumi ಇದ್ದವಳು ತುಂಬಾ ಖುಷಿ ಇದ್ದಾಳೆ, ಆಮೇಲೆ ಏನಾಗುತ್ತೆ ಏನೋ ಗೊತ್ತಿಲ್ಲ ಅಂತ ಅಂದ್ಕೊಂಡು ಮನಸ್ಸಲ್ಲಿ ತುಂಬಾ ಬೇಜಾರು ಮಾಡ್ಕೊತಾನೆ. ಇನ್ನೊಂದು ಕಡೆ ಈ ಅಪ್ಪು ಹಾಗೆ ಅಶ್ವಿನಿ ಎಲ್ಲರೂ ಕೂಡ ಒಂದು ಪ್ಲ್ಯಾನ್ನ ಮಾಡಿರ್ತಾರೆ, ಭೂಮಿನ ಏನಾದರೂ ಮಾಡಿ ಈ ಅಜಿತಿಂದ ದೂರ ಮಾಡಲೇಬೇಕು ಅಂತ ಹೇಳಿ ಒಂದು ಚೀಟಿಯಲ್ಲಿ ಇವಳಿಗೆ ಕ್ಲಾಸಿಕಲ್ ಡ್ಯಾನ್ಸ್ನ ಮಾಡೋದಕ್ಕೆ ಅಂತ ಹೇಳಿ ಬರೆದಿರ್ತಾರೆ. ಈ bhumi ಪಾಪ ಅದನ್ನು ನೀನು ಎಲ್ಲರೆದುರಿಗೂ ಓದಬಾರ್ದು, ಅದು ಒಂದು ಸರ್ಪ್ರೈಸ್ ಆಗಿರಲಿ ಅಂತ ಹೇಳಿ ಈ ಅಪೇಕ್ಷಾ ಅಪ್ಪು ಹೇಳಿದಾಗ bhumi ಸರಿ ಅಂತ ಹೇಳಿ ಹೇಳ್ತಾಳೆ. ಆದರೆ ಈ ajith ಇದ್ದವನು ಅದು ಹೇಗೆ ಸಾಧ್ಯ, ಎಲ್ಲರಿಗೂ ಒಂದು ನ್ಯಾಯ, ಭೂಮಿಗೆ ಇನ್ನೊಂದು ನ್ಯಾಯ ಅಲ್ವಾ ಅಪ್ಪು, ನೀನು ಆ ಥರ ಮಾಡೋ ಆಗಿಲ್ಲ ಅಂತ ಹೇಳಿದಾಗ, ಇಲ್ಲ ajith, ಅದೇ ಟಾಸ್ಕು, ಭೂಮಿನ ನೀವು ಆಮೇಲೆ ಸರ್ಪ್ರೈಸಾಗಿ ನೋಡಬೇಕು, ಇದನ್ನು ಮೊದಲೇ ಹೇಳೋ ಆಗಿಲ್ಲ ಅಂತ ಹೇಳಿ ಈ ಕಡೆ ಅಪ್ಪು ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ajith ಕೂಡ ಒಪ್ಕೊತಾನೆ. ಒಂದು ವೇಳೆ ajith ಹಾಗೆ bhumi ಇಬ್ಬರು ಕೂಡ ಒಂದಾದರೆ ನಮಗೆ ಎಡವಟ್ಟು ಅಂತ ಹೇಳಿ ಈ ಅಶ್ವಿನಿ ದೊಡ್ಡ ಪ್ಲಾನೇ ಮಾಡಿರ್ತಾಳೆ. ಇನ್ನು ಭೂಮಿನ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಕರ್ಕೊಂಡು ಬರ್ತಾಳೆ. ಇನ್ನು ದೇವಯಾನಿ ಇದ್ದವಳು ಗ್ಲಾಸ್ ಪೀಸ್ ಹಾಕೋದಕ್ಕೆ ಈ ಶ್ರವಣ್ ಅಲ್ಲೇ ಕೂತಿರ್ತಾಳೆ, ಆಗಲ್ಲ ಅಂತ ಹೇಳಿಬಿಟ್ಟು ಒಂದು ಪ್ಲ್ಯಾನ್ನ ಮಾಡಿ ಶ್ರವಣ್ಣ ಅಲ್ಲಿಂದ ಕಳಿಸ್ತಾಳೆ. ಕಳಿಸ್ಬಿಟ್ಟು ಈ ಅಶ್ವಿನಿ ಇದ್ದವಳು, ನೋಡು ಅಪ್ಪು, ಅಂಜನಾ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಈ ಭೂಮಿನ ಏನಾದರೂ ಮಾಡಿ ದೂರ ಮಾಡಲಿಲ್ಲ ಅಂದರೆ ನಿನಗೆ ajith ಸಿಗೋದೇ ಇಲ್ಲ ಅಂತ ಹೇಳಿ ಒಂದು ಗ್ಲಾಸ್ ಪೀಸ್ನ ಹಾಕಿ ಅವಳನ್ನು ಏನಾದರೂ ಮಾಡಿ ಈ ಡ್ಯಾನ್ಸಿಂದ ಬೀಳಿಸ್ಲೇಬೇಕು ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಪ್ಪು, ಏನು ಆ ಟೀ ಅಂಗಡಿ ಮಾರೋವಳು ನಿಜವಾಗ್ಲೂ ಈ ಕ್ಲಾಸಿಕಲ್ ಡ್ಯಾನ್ಸ್ನ ಕಲ್ತಿರ್ತಾಳ? ನನಗಂತೂ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಈ ಡ್ಯಾನ್ಸ್ನ ಕಲ್ತಿರೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅವರೇ ಭಿಕ್ಷೆ ಬೇಡ್ಕೊಂಡು ತಿನ್ನೋರು, ಇನ್ನು ಅವರಿಗೆ ಡ್ಯಾನ್ಸಲ್ಲಿ ಕಲಿಯೋಕ್ಕೆ ಸಾಧ್ಯ ಅಂತ ಹೇಳಿ ಈ ಅಪ್ಪು ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡ ದೇವಯಾನಿ ಬಂದ್ಬಿಟ್ಟು, ಅಪ್ಪು, ಅಂಜನಾ ಹಾಗೆ ಅಶ್ವಿನಿ, ನೀವು ಮೂರು ಜನ ಊಹೆ ಮಾಡಿರೋದು ಒಂದು ವೇಳೆ ತಪ್ಪಾದರೆ ಏನು ಮಾಡ್ತೀರಾ ಅಂತ ಹೇಳಿದಾಗ ಆ ರೀತಿ ಆಗೋದಕ್ಕೆ ಬಿಡೋದೇ ಇಲ್ಲ ಅಂತ ಹೇಳಿ ಈ ಅಶ್ವಿನಿ ಹೇಳ್ತಾಳೆ. ಎಲ್ಲರನ್ನ ಕಣ್ ತಪ್ಪಿಸ್ಬಿಟ್ಟು ಈ ಅಶ್ವಿನಿ ಇದ್ದಳು ಗ್ಲಾಸ್ ಪೀಸ್ನ ಒಂದು ಕವರಲ್ಲಿ ಹಾಕೊಂಡು ಬಂದು ಸ್ಟೇಜ್ ಮೇಲೆ ಸುರಿತಾಳೆ. ಇನ್ನೊಂದು ಕಡೆ bhumi ಹಾಗೆ ಅಂಜನಾ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಮೆತ್ತಗೆ ಈ ಅಂಜನಾ ಇಳಿದ್ಬಿಟ್ಟು ಬರ್ತಾಳೆ. ಬಂದ ತಕ್ಷಣನೇ bhumi ಒಬ್ಳೆ ಉಳ್ಕೊಳ್ತಾಳೆ. ಅಲ್ಲಿಗೆ ಈ ಅಶ್ವಿನಿ ಹೋಗ್ಬಿಟ್ಟು ಗ್ಲಾಸ್ ಪೀಸ್ನ ಸುರಿತಾಳೆ. ಅದನ್ನ ಈ ದೇವಯಾನಿ ಹಾಗೆ ಅಂಜನಾ ನೋಡ್ಬಿಟ್ಟು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಏನಾದರೂ ಮಾಡಿ ಈ ಭೂಮಿನ ನಾವು ಕೆಳಗಡೆ ಬೀಳಿಸ್ಲೇಬೇಕು, ಸಂಗೀತಂಗೆ ಇವಳು ತಕ್ಕ ಸೊಸೆ ಅಲ್ಲ ಅಂತ ಹೇಳಿ ಒಪ್ಕೋಬೇಕು, ಆ ರೀತಿ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ bhumi dance ಮಾಡ್ತಾ ಇರ್ಬೇಕಾದ್ರೆ ಕಾಲಿಗೆ ಗ್ಲಾಸ್ ಪೀಸ್ ಚುಚ್ಕೊಬಿಟ್ಟು bhumi ಬಿದ್ದೋಗ್ತಾಳೆ. ಎಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಅದರಲ್ಲೂ ಇಷ್ಟೋ ತನಕ ಇವರೆಲ್ಲ ಚೆನ್ನಾಗೇ ಮಾಡಿದ್ದಾರೆ, ಈ bhumi dance ಮಾಡ್ತಿರ್ಬೇಕಾದ್ರೆ ಗ್ಲಾಸ್ ಹೇಗೆ ಬಂತು ಅಲ್ಲಿ ಅಂತ ಹೇಳಿ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching.